ಸೇವೆ. ನಮ್ಮದು ಹಂಗಿರೋದಿಲ್ಲ. ಏನಾರ ಮಾಡಿದ್ರೆ ನಮ್ದೊಂದು ಇನ್ಕಮ್ ಇದ್ರೆ ಅಷ್ಟ ಮಾಡ್ತೀವಿ ನಾವು, ಹಂಗ ಸುಮ್ಮನೆ ಮಾಡೋರಲ್ಲ. ಏನಾರ ಇನ್ಕಮ್ ಇದ್ರೆ ಅಷ್ಟ ಮಾಡ್ತೀವಿ ನಾವು. ಇಬ್ರು ಗುರು ಶಿಷ್ಯರಿದ್ರಂತ. ಅವ್ರ ಏನ್ ಮಾಡ್ತಿದ್ರು ಅಂದ್ರ ಒಂದು ಕೆರೆಗೆ ಹೋಗ್ತಿದ್ರು. ಕೆರೆ ಒಳಗ ಮನೆ ಮಂದಿ ಊರಾಗ ಹಿಂಗ ಸಿಂಧನೂರಂತ ಊರು ಊಟ ಮಾಡ್ತಿದ್ರು. ಮಂದಿ ಮನಿಗ್ ಹೋಗಿ ಭಿಕ್ಷಾ ಕೇಳ್ತಿದ್ರು. ಊರಾಗ ಕುಂತು ಊಟ ಮಾಡೋದೇನಂತ ನಿಮ್ ಕೆರೆ ಐತಲ್ಲ ಹೊರಗ್, ಅಂತ ಕೆರೆ ದಂಡೆಗೆ ಹೋಗಿ ಕುಂತು ಇದ್ರು. ಅಲ್ಲಿ ಹೋಗಿ ಕುಂತು ಊಟ ಮಾಡ್ತಿದ್ರು ಅವ್ರು. ಆ ಗುರು ಶಿಷ್ಯರು ಹೋಗಿ ಭಿಕ್ಷೆ ತಗೊಂಡು ಹೋಗಿ ಊಟಕ್ಕೆ ಕುಂತ್ರು. ಊಟ ಆತು. ಅಲ್ಲೊಂದು ಬೋರ್ಡ್ ಬರ್ದಿದ್ರಂತ. ಏನ್ ಬೋರ್ಡ್ ಬರ್ದಿದ್ರು ಅಂದ್ರ, ಈ ಈ ಈ ಕೆರೆಯೊಳಗ ಯಾರು ಮುಳುಗ್ತಾರಲ್ಲ, ಮುಳುಗವ್ರನ್ನ ತೆಗೆದ್ರ ಐದ್ನೂರು ರೂಪಾಯಿ ಕೊಡ್ತೀವಿ ಅಂತ ಬರ್ದಿತ್ತಂತ ಒಂದು ಬೋರ್ಡ್ ಹಾಕಿದ್ರಂತ. ಅವಾಗ ಗುರು ಶಿಷ್ಯ ಹೇಳದ್ನಂತ, ಏ ಕೊಡಿ, ಬರೀ ಭಿಕ್ಷೆ ಬೇಡಿ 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 ಮಂದಿ ಮನ್ಯಾಗ ಹಳಸಿದ್ ನೀಡಿ ಉಂಡು ಉಂಡು ಸಾಕಾತು, ಈಗ ನೀ ಮುಳುಗ್ದಂಗ ಮಾಡು, ನಾ ತೆಗಿತೀನಿ, ಐದ್ನೂರು ರೂಪಾಯಿ ಕೊಡ್ತಾರ, ಹೋಗಿ ಪುರಿ ಮಂಡಳ ಒಗ್ಗರಣೆ ಮಿರ್ಚಿ ತಿಂದು ಬರಕ್ ಬರ್ತೈತಿ, ನಾಲ್ಗೆ ಕೆಟ್ಟೈತಿ ಮಂದಿ ಮನ್ಯಾಗ ಭಿಕ್ಷಾ ತಿಂತೀನಿ. ಅವಾಗ ಅವ್ನ ಹುಡುಗ ಭಾರಿ ಜಬಾದಿದ್ದ ಅವ ಶಿಷ್ಯ. ಅವ ಅಂದ, ಏ ನಾ ಸಣ್ಣ ಓದೇನ್ರಿ, ನಾ ಹೆಂಗ, ನೀವ ಮುಳುಗ್ರಿ ನಾ ತೆಗಿತೀನಿ ಅಂದ ಅವ. ಅವಾಗ ಅವ್ರ ಗುರುಗಳು ಆಗ್ಲಿ ಬಿಡಪ್ಪ ಅಂತ ಒಳಗ್ ಹಾರದ್ರಂತ ಕೆರೆಯಾಗ. ಅವ್ರಿಗೆ ಗುರುಗಳಿಗೆ ಈಸ್ ಬರ್ತಿದ್ದಿಲ್ಲ. ಅವ್ರು ಮುಳುಗಾಕತ್ರ ಮುಳುಗಾಕತ್ರು. ಶಿಷ್ಯಾಗಂದ್ರಂತ, ಏ ತೆಗಿಯೋ ನಾ ಮುಳುಗಾಕತ್ತೀನಿ ಅಂದ್ರ ಅವ್ರು. ಅವಾಗ ಗುರುಗಳಿಗೆ ಅದು ಬೋರ್ಡ್ ಇತ್ತಲ್ಲ, ಹಿಂಗ್ ಹೊಳೆ ಸಿಟ್ನಂತವ. ಮುಂದೇನು ಬರ್ದಿದ್ರಂದ್ರ, ಮುಳುಗವ್ರಿಗೆ ತೆಗದ್ರ ಐದ್ನೂರು ರೂಪಾಯಿ ಕೊಡ್ತೀವಿ ಗುರುಗಳೇ, ಹಿಂದೇನು ಹೆಣ ತೆಗದ್ರ ಸಾವಿರ ರೂಪಾಯಿ ಕೊಡ್ತೀವಿ ಅಂದಾರ, ದಾಟಿ ಬಿಡ್ರಿ ನೀವು ಸಾವಿರ ರೂಪಾಯಿ ತಗೊಂಡು ಹೋಗ್ತೀನಿ ನಾನಂದ. ದಾಟಿ ಬಿಡ್ರಿ ನೀವು ಅಂದ್ರೆ ನಾವೇನು ಮಾಡ್ತೀವಿ ಅಂದ್ರೆ ಏನಾದ್ರೂ ಒಂದು ಉದ್ದೇಶಕ್ಕಾಗಿ ನಾವು ಮಾಡ್ತೀವಿ. ಆದ್ರೆ ಮನುಷ್ಯ ಕಲಿಬೇಕಾಗದ್ದು ಈ ಜಗತ್ತಿನೊಳಗೆ ಏನಾದ್ರೂ ಮಾಡುವುದಿದ್ರ ಯಾವ ಅಪೇಕ್ಷೆಗಳಿಲ್ಲದೆ ಸೇವಾ ಮಾಡೋದು. ಇವ್ ನೀವೆಲ್ಲ ವಿದ್ಯಾರ್ಥಿಗಳಿದ್ದೀರಿ, ನಿಮ್ಮ ತಂದೆ ತಾಯಿಗಳದಾರ, ನಿಮ್ಮ ಬಗ್ಗೆ ಎಷ್ಟೋ ಕನಸುಗಳನ್ನು ಕಟ್ಟಿರ್ತಾರ ಇಲ್ಲೋ. ನೀವು ನೋಡಿ, ನಿಮ್ಮ ತಂದೆ ತಾಯಿಗಳು, ನಿಮ್ಮ ತಾಯಿ ಬೆಳಿಗ್ಗೆ ತಾನ ಹಳಸಿದ್ದುಂಡು ನಿಮಗ್ ಬಿಸಿ ಡಬ್ಬ ಕಟ್ತಾಳ, ಹೌದಲ್ಲ? ನಿಮ್ಮ ತಂದೆ ತಾನ ಹರಕ್ ಬಟ್ಟೆ ಉಟ್ಕೊಂಡು ನಿಮ್ಗೆ ಚಲೋ ಬಟ್ಟೆ ಕೊಡ್ತಾನ. ಮತ್ತ ಅವ್ರು ಇಷ್ಟು ನಮಗ್ ಉಣಿಸಿ ತಿನಿಸಿ ಬೆಳೆಸಿ ದೊಡ್ಡವರಾಗ ದೊಡ್ಡವ್ರು ಮಾಡಿರ್ತಾರಲ್ಲ, ಅವ್ರ ಸೇವಾ ಮಾಡ್ಬೇಕಲ್ಲ ನಾವು, ಹೌದಲ್ಲ? ಅದಕ್ಕೆ ಯಾವ ಮಕ್ಕಳು ದೊಡ್ಡ ನಿಮ್ಮ ಜೀವನದಲ್ಲಿ ಸಾರ್ಥಕತೆ ಆಗಬೇಕಾಗಿದ್ರೆ ಒಂದು ಮಾತ್ರ ನೆನಪಿಡಿ, ನಿಮ್ಮ ಜೀವನದಲ್ಲಿ ಎಂದೂ ನಿಮ್ಮದು ಒಂದೇ ಒಂದು ಸಣ್ಣ ಕಾರ್ಯ ನಿಮ್ಮ ಜೀವನ ಸಾರ್ಥಕ ಆಗಬೇಕಾಗಿದ್ರೆ ಏನು ನೋಡ್ಬೇಕು ಅಂದ್ರೆ, ನಿಮ್ಮಿಂದ ನಿಮ್ಮ ತಂದೆ ತಾಯಿಯ ಕಣ್ಣೊಳಗೆ ಎಂದೂ ನೀರು ಬರಬಾರ್ದು, ಹಾಗೆ ನೀವು ಬದುಕಿದ್ರೆ ಅದೊಂದು ಸಾರ್ಥಕ.
ಎಲ್ಲಾ ಮಕ್ಕಳು ಏನ್ ಮಾಡ್ತಾರಂದ್ರೆ ತಂದೆ ತಾಯಿ ಗಳಿಸಿಟ್ಟ ಆಸ್ತಿ ಕೇಳ್ತಾರೆ, ಹೌದಲ್ಲ? ಆಸ್ತಿಯೊಳಗೆ ಎಲ್ಲರೂ ಪಾಲ್ ಕೇಳ್ಯಾರ ಇಲ್ಲ? ನೀವು ದೊಡ್ಡವರಾಗಿ ಕೇಳ್ತೀರಿ. ತಂದೆ ತಾಯಿಗೆ ಯಾರು ಪಾಲ್ ಕೇಳಿಲ್ಲ. ಯಾರು ನಿಜವಾದ ಮಕ್ಕಳು ಅಂದ್ರ ತಂದೆ ತಾಯಿ ಗಳಿಸಿಟ್ಟ ಆಸ್ತಿಯೊಳಗೆ ಹಕ್ಕ ಕೇಳೋರು ಮಕ್ಕಳಾಗೋದಿಲ್ಲ. ತಂದೆ ತಾಯಿಯ ಆದರ್ಶಗಳಿಗೆ ಯಾರು ಹಕ್ಕದಾರ ಆಗ್ತಾರ ಅವ್ರು ನಿಜವಾದ ಮಕ್ಕಳಾಗ್ತಾರೆ. ಅದಕ್ಕೆ ತಂದೆ ತಾಯಿಯ ಸೇವಾ ಮಾಡೋದು ಕಲಿಬೇಕು. ಈ ನಿಸರ್ಗ ಇದೆ, ಹೌದಲ್ಲ? ಇವತ್ತು ನೀವು ನೋಡ್ರಿ, ಶಾಲೆ ಕಾಲೇಜಿನ ಮಕ್ಕಳು ಗಿಡ ಹಚ್ಚಾಕತ್ತಿದ್ರೆ ಎಷ್ಟು ಸಂತೋಷ ಆತ, ಹೌದಲ್ಲ? ಹಾಗೆ ನಿಮ್ಮೂರು ಸ್ವಚ್ಛ ಇಡಬೇಕು, ನಿಮ್ಮೂರಿಗೆ ಗಿಡ ಹಚ್ಕೋಬೇಕು. ಹೀಗೆ ಪರಿಸರದ ಬಗ್ಗೆ ತುಂಬಾ ಮಕ್ಕಳಿಗೆ ಕಾಳಜಿ ಇರಬೇಕು. ನಿಸರ್ಗಕ್ಕಾಗಿ ಒಂದಿಷ್ಟು ಕೆಲಸ ಮಾಡೋದು, ನಿಸರ್ಗದ ಸೇವೆ ಮಾಡೋದು, ದೇಶದ ಸೇವೆ ಮಾಡೋದು. ಮುಂದೆ ದೊಡ್ಡವರಾದ ಮೇಲೆ ನಿಮ್ಮ ಜ್ಞಾನ, ನಿಮ್ಮ ಕಲ್ಪನೆ, ನಿಮ್ಮ ಕರ್ತೃತ್ವ ಶಕ್ತಿಯಿಂದ ಈ ವಿಶ್ವದ ಸೇವೆ ಮಾಡಿದ್ರೆ ನೀವೇ ಸಂತರು, ನೀವು ದೊಡ್ಡವರಾಗ್ತೀರಷ್ಟೇ. ಯಾರ ಸೇವಾ ಮಾಡ್ತಾರ ಅವ್ರು ದೊಡ್ಡವರಾಗ್ತಾರೆ, ಅವರಿಗೆ ಜಗತ್ತು ದೊಡ್ಡವರನ್ನಾಗಿ ಮಾಡ್ತದೆ. ನಿಮ್ಗೊಂದು ಸಣ್ಣ ಸಣ್ಣ ಮತ್ತು ಬಹಳ ಅದ್ಭುತವಾದ ಕತೆ ನನ್ನ ಮನಸ್ಸಿಗೆ ಬಹಳ ಮುಟ್ಟಿದ್ದು. ಇದನ್ನ ಹೇಳಿ.